ನಾವು ಇವತ್ತು ಬಂದಿರುವುದು ಪಾಮಲ್ದಿನ್ನಿಯ ಸಮಗ್ರ ಕೃಷಿ ರೈತರಾದಂತಹ ಶ್ರೀ ಸನ್ ಯಮನಪ್ಪ ರಾಜಾಪುರಿ ಇವರ ಬಗ್ಗೆ ಸಂದರ್ಶನ ಹಾಗೂ ಸಾಕಷ್ಟು ರೈತರಿಗೆ ಮಾದರಿಯಾಗಲಿ ಅಂತ ಈ ಒಂದು ಚಿಕ್ಕ ಪ್ರಯತ್ನ ನಮ್ಮ ಯೂಟ್ಯೂಬ್ ಚಾನೆಲ್ನಿಂದ ನಿಮಗಾಗಿ. ಮೊದಲಿಗೆ ಸಣ್ಣ ಯಮನಪ್ಪ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ನೀವು ಏನು ಈ ಕೃಷಿಯನ್ನ ಸ್ಟಾರ್ಟ್ ಮಾಡಿದ್ರಿ, ಮೊದಲು ನಿಮ್ದು ಹೆಸರು ಮತ್ತು ಎಷ್ಟು ಎಕರೆ ಹೊಲ ಇತ್ತು?
ನಮ್ಮದು ನನ್ನ ಹೆಸರು ಒಂದು sannayamanapap Bhimappa Rajapuri.
ಹಾ,
ನಮ್ಮೂರು ಪಾಮಲದಿನ್ನಿ, ಗೋಕಾಕ್ ತಾಲೂಕು, ಜಿಲ್ಲಾ ಬೆಳಗಾವಿ. ನಾವು ಸಮಗ್ರ ಕೃಷಿ ಅಂತ ಪೈಲಕ್ಕೆ ಏನು ಮಾಡಿದ್ವಿ ನಾವು, ನಮ್ಮಲ್ಲಿ ಪತ್ತ ಪೈಲ ಭೂಮಿ 12 ಗುಂಟೆ ಇತ್ತು. ನಾನು 12 ಗುಂಟೆ ಭೂಮಿ ಇದ್ದಾಗ ಏನು ಮಾಡಿದ್ವಿ ನಾವು, ಜವಾರಿ ಕಬ್ಬ ಕರಿಬೇವ ಮಾರಕ್ಕೆ ಹೋಗಿದ್ದು ಪ್ಯಾಟಿಗೆ.
12.
ಆ ಟೈಮ್ದಾಗ ಅಲ್ಲಿ ಪುದಿನ ಅಂತೇಳಿ ಮಾರಕ್ಕೆ ಬರ್ತಾರೆ, ಬೆಳಗಾವಿ ಕಡೆ ಇರ್ತದ, ನಮ್ಮ ಘಟಪ್ರಭ ಇದ್ದಿರ್ಕಿಲ್ಲ. ಆ ಘಟಪ್ರಭ ಏನು ಮಾಡ್ತಿದ್ರು, ಅಲ್ಲಿ ಬಾಡಿದ್ದು 2 ಸೂಡು ಹಚ್ಚ 70 2 ಸೂಡು ಕೊಟ್ಟಿದ್ರು ಒಬ್ರು ಐಗಳು.
ಹಾ,
ಅವು 2 ಸೂಡು ತಂದು ನಾವು ಬದಿಗೆ ಹೆಚ್ಚಿದ್ದಾಗ ಬದಿಗೆ ಹೆಚ್ಚೋದು ಹೆಚ್ಚಿನ ಅಂತ ಚಲೋ ಚಲೋ ಬರಕೈತು.
ಹ್ಞೂ,
ಕೋದ್ ಮಾರ್ಕೋತ ಕೋದ್ ಮಾರ್ಕೋತ ನಮ್ಮ 12 ಗುಂಟೆ ಹೊಲ ಹಚ್ಕೊಂಡು ನಾವು ಪುದಿನ ಹಚ್ಚಿ ಅದು ಬರಬಾರ್ದು ಬರಬಾರ್ದು ಬರೋದು ನಮ್ಮ ಹೊಲ 12 ಗುಂಟೆ ಕಡಿಮೆ ಆಕೈತು.
ಹೌದು
ಭೂಮಿ ಮಂದಿ ಹೊಲ ಭೂಮಿ ನಾವು ಬಡ್ಡಿ ಆಗತ್ತೆ ಮಾಡ್ತೀವಿ, ಈ ಕಡೆ ಬಡ್ಡಿ ಆಗತ್ತೆ ಲೀಸ್ ಮ್ಯಾಗ ರೊಕ್ಕ ಕೊಟ್ಟು ಮಾಡ್ಕೋತ ಹೋಗ್ಕೊ ನಾವು.
ಹೌದು,
ಈ ಪ್ರಕಾರ ಮಾಡಿ ಲಾಭ ಆದ್ಮೇಲೆ ಭೂಮಿನ ಕೊಂಡು ತೊಗೊಳಕ್ ಚಾಲು ಮಾಡಿ 12 ಗುಂಟೆ ಭೂಮಿ ಇದ್ರೆ ಈಗ ಬಂದ ಇಲ್ಲಿ ತೊಡೆದಾಗ ಇಲ್ಲಿ 2.5 ಎಕರೆ ಐತಿ.
ಹಾಂ
ಗಡವ್ರಿಗೆ ಮತ್ತೆ 20 ಗುಂಟೆ ತೊಗೊಂಡ ಈ ವರ್ಷ ಮತ್ತೆ. ಆದ್ರೆ ನಮ್ಮ ಭೂಮಿಗ ಇಲ್ಲಿ ತೊಡೆದಾಗ 2.5 ಎಕರೆ, 2.5 ಎಕರೆ ಎಲ್ಲ ಪುದಿನ ಐತಿ.
ಹಾಂ
2.5 ಎಕರೆ ಎಲ್ಲ ಪುದಿನ ಐತಿ. ಒಂದು ದಿವ್ಸಕ್ಕೆ ನಮ್ಮದು ಪುದಿನ ಅದ ಆಗ ರೂಪಾಯಿಕ 8 ರೂಪಾಯಿ 8ನೇ ಒಂದು ಸೂಡು ಮಾರ್ದ್ವ. ಈಗ ಬಂದ 1.5 ರೂಪಾಯಿ ರೂಪಾಯಿ ಏನಂದ್ರೂ ನಮ್ದು 2 ಎಕರೆ ಐತಿ. ದಿವಸ 3,000 4,000 ಸೂಡು ಹೋಕೈತಿ.
ಹಾಂ
ದಿವ್ಸಕ್ಕೆ 3,000 4,000 ಆಕೈತಿ. ದಿವಸ 3-4 ಸಾವಿರ ರೂಪಾಯಿ ಆಕೈತಿ. ಅದು ಒಂದು ದಿವ್ಸಕ್ಕೆ ರೂಪಾಯಿಗೆ ಒಂದು ಸೂಡು ಮಾರಿನು. ಅದು ಮಾರಿ ನಮ್ಮ ಒಂದು ತಿಂಗಳಿಗೆನ 1 ಲಕ್ಷ 1 ಲಕ್ಷ ಹೆಚ್ಚ ಕಡಿಮೆ 1 ಲಕ್ಷ ರೂಪಾಯಿ ತನಕ ಪುದಿನಾದ ಆಕೈತಿ ನಮಗೆ.
ಹಾಂ
ಅಂದ್ರೆ ನಮ್ಮದು 12 ತಿಂಗಳು 12 ಲಕ್ಷ ಆಗ್ತದ.
ಹಾಂ ಹಾಂ
ಪುದಿನಾದ ಏನು ಖರ್ಚು ಬರೋದಿಲ್ಲ. ನಾವು ಕೊಯ್ಯಾಕತ್ತೆ ಏನು ಮಾಡ್ತು, ಇಲ್ಲೇ ನಮ್ಮ ಹುಡುಗರಿಗೆ ಏನು ಮಾಡ್ತು, ಒಂದು ಪುದಿನ ಕೊಯ್ಯಾಕ 20 ರೂಪಾಯಿಗೆ 100 ಒಂದು 100 ಸುಡ್ಕ್ ಹೋದ್ರೆ 20 ರೂಪಾಯಿ ಪಗಾರ ಕೊಡ್ತಾವ್ರಿಗೆ. ಆ ಪ್ರಕಾರ ಹುಡುಗರು ಕೊಯ್ತಾವು.
ಹ್ಞೂ
ಮತ್ತು ನಾವು ಸುತ್ತೂರು ತರ್ಬೇಕಾದ್ರೆ 100 ರೂಪಾಯಿ ಕಿಲೋ ಐತಿ. ಅದು 100 ರೂಪಾಯಿ ಕಿಲೋ ಐತಿ.
ಹಾಂ ರೀ
ಅದನ್ನ ಏನು ಮಾಡ್ತೀವಿ ನಾವು, 100 ರೂಪಾಯಿ ಕಿಲೋ ತಂದ್ರು 4,000 ಕಟ್ಟಾಕವು. ನಾವು ಅಕ್ಕಿ ಚೀಲ ತಂದು ಕಟ್ ಮಾಡಿದ್ವಿ, ಇವು 4,000 ಕಟ್ಟಾಕೈತಿ 15 ರೂಪಾಯಿದಾಗ.
ಹಾಂ ರೀ
100 ರೂಪಾಯಿ ಹಾಳು ಮಾಡ್ಲಾರ್ದ 15 ರೂಪಾಯಿದಾಗ 100 ಸೂಡು ಕಟ್ಟಾಕ 4,000 ಕಟ್ಟಾಕ ಇವ. ಇದನ್ನ ಉಪಯೋಗ ಮಾಡ್ಬೇಕು.
ನಮ್ಮದು ಪಾಮ್ ಆಯಿಲ್ ಬಗ್ಗೆ ಮಾಹಿತಿ. ಪಾಮ್ ಆಯಿಲ್ ಅಂದ್ರೆ ತಾಳೆ ಮರ ಆತಾರ ಇದಕ್ಕೆ. ತಾಳೆ ಮರ ಆತಾರಂದ್ರೆ ಇದು ಏನಾಕೈತಿ, ಒಮ್ಮೆ ಹಚ್ಬೇಕಂದ್ರೆ ತೋಟಗಾರಿಕೆ ಇಲಾಖೆಗೆ ಹೋಗೋದು. ತೋಟಗಾರಿಕೆ ಇಲಾಖೆಯವ್ರು ಬಂದು ನೆಲ ನೋಡ್ತಾರೆ. ನೆಲ ನೋಡಿ ತರು ಮುಂಜಾರು ಮಾಡ್ತಾರೆ. ತರು ಮುಂಜಾರು ಮಾಡಿ ಅದಕ್ಕೆ ತರು ಹಚ್ಚಾಕ ಕೊಡ್ತಾರೆ. ತರು ಹಚ್ಚಾಕ ಕೊಟ್ಟ ಮೇಲೆ ಪಿರಿನ ಅದಕ್ಕೆ ಬೋರ್ ಹೊಡ್ ಕೊಡ್ತಾರೋ, ಪೈಪ್ಲೈನ್ ಮಾಡಿ ಕೊಡ್ತಾರೋ, ಇದಕ್ಕೆ ಅಂತರ್ ಪೀಕ್ ಬೆಳ್ಯಾಕ ರೊಕ್ಕ ಕೊಡ್ತಾರೋ. ಇಷ್ಟೆಲ್ಲ ಕೊಟ್ಟ ಮತ್ತು ಮೂರು ಹಚ್ಚಿ 3 ವರ್ಷ ಕಾಯಕ್ಕೆ ಚಲೋ ಆಕೈತೆ. ಹಚ್ಚಿ 3 ವರ್ಷ ಕಾಯಕೈತಂದ್ರೆ 35 ವರ್ಷ ಕಾಯಕೈತದ. 35 ವರ್ಷ ಕಾಯಕೈತಂದ್ರೆ ಇದು ಹೆಂಗೆ ಕಾಯಕೈತಿ, ಹೆಂಗೆ ಲಾಭ ಆಕೈತಪ್ಪ? ಅಥವಾ ಒಬ್ಬೊಬ್ರು ಲಾಭ ಆಗಲತ್ತಾರ, ನಾವು ಲಾಭ ಆಕೈತಿ ಅಂತ ಹೇಳ್ತೀವಿ. ಹೆಂಗೆ ಲಾಭ ಆಕೈತೆ ಅಂದ್ರೆ ಈ ಕಾಯಿ 15 ದಿವ್ಸಕ್ಕೊಮ್ಮೆ ಕಾಯಿ ಹೊಕ್ಕವು. 15 ದಿವ್ಸಕ್ಕೊಮ್ಮೆ ಕಾಯಿ ಹೊಕ್ಕವು. ಈ ಕಾಯಿಗೆ ಈಗ 18 ರೂಪಾಯಿ ಕಿಲೋ ಐತಿ. ಮತ್ತು ಹೊಳ್ಳಿ ಕಾಯ್ದ ರೊಕ್ಕ ಎಕರೆಗೆ 1 ಲಕ್ಷ ರೂಪಾಯಿ ಮ್ಯಾಲ ಆಕೈತಿ. ಮತ್ತು ಹೊಳ್ಳಿ ಏನಾಕೈತಿ, ಆಡಿ ಮೇವು ಒಂದು ಭಾಳ ಆಕೈತಿ. ಅದು ಕಾಯ್ದ ರೊಕ್ಕ ಬತ್ತು, ಹೊಳ್ಳಿ ಮೇವು ಆಡಿ ಮೇವು ಆಕೈತಿ. ಆಡಿ ಮೇವು ಆಗಿ ತುದಿ ಮೇವು ತುತ್ತಾವು. ಈ ಬೈಟ್ ಉಳಿದ ಚಕ್ ಹಿಂಗೆ ಬೈಟ್ ಉಳಿತೈತಿ, ಎಲ್ಲ ಮನೆಗೆ ಉರಲ್ ಆಗಿಬಿಡೈತಿ ಅದು. ಈ ಅಳತಿ ಮೇವು ಕಟ್ಟಿಗೆಲ್ಲ ಉರಲ್ ಆಕೈತಿ. ಕಾಯ್ದ ರೊಕ್ಕ ಆತ, ಆಡಿಗೆ ಮೇವು ಆತ, ಮನಿಗೆ ಉರಲ್ ಆತ. ಅದ್ರ ಬಡ್ಡ್ಯಾಗನ ಬಾಸುಮತಿ ಬರೈತಿ, ಪುದೀನಾನು ಬರೈತಿ. ಹಿಂಗೆ ಸಮಗ್ರ ಕೃಷಿ ಅಂದ್ರೆ ಒಂದು ಗಿಡದಂದ್ರೆ 4 ನಮೂನಿ 5 ನಮೂನಿ ಲಾಭ ಸಿಗ್ತೈತಿ ನಮಗೆ. 4 ನಮೂನಿ ಲಾಭ ತೆಗೆದು ಅಂದ್ರೆ ಸೋಚ್ ತೆಗ್ರ ಒಂದು 2 ಗಂಟ್ಲೆ 2 ಲಕ್ಷ ರೂಪಾಯಿ ಲಾಭ ಆಕೈತಿ ಒಂದು.
ಬಾಸುಮತಿ ಎಲೆಯಿಂದ ನೆಕ್ಸ್ಟ್ ಬೆಳೆದ್ರ ಅಂತ ಹೇಳಿದ್ರಿ, ಅದ್ರದ್ದು ಇನ್ಕಮ್ ಮತ್ತು ಅದು ಹೇಗೆ ಮಾಡ್ಬೇಕು ಒಂದಿಷ್ಟು.
ಬಾಸುಮತಿ ನಾವು ಏನು ಮಾಡಿದ್ವು, ಕರಿಬಂಬರಿ ಹೋಗ್ತೀನಿ, ಕರಿಬಂಬ ತರಾಕ್ ಹೋಗ್ತೀನಿ, ದೂರ ದೂರ ತಂದು ವ್ಯವಹಾರ ಮಾಡ್ತೀನಿ ಪೈಲಕ.
ಹಾಂ ರೀ.
ಆ ಕಾಲಕ್ಕೆ ಹೋದಾಗ ನಾವು ಏನು ಮಾಡಿದ್ವಿ, ಅಲ್ಲಿ ಬೆಟ್ಟಗೇರಿಯಾಗ ಒಂದು ಪಡ ಇತ್ತಲ್ಲಿ ಒಂದು 2 ತರದ್ದು ಹಚ್ಚಿರ ಅವ್ರ ಮನೆ ತಿನ್ನಾಕ.
ಹಾಂ ರೀ. ಹಾಂ.
ಅಲ್ಲಿ ಒಂದು ತರ ತಂದು ಹಚ್ಚಿ ನಾನು ಬೀಜ ಮಾಡಿ ಬೀಜ ಮಾಡಿಕೇಶಿಂದ ಅದನ್ನ ಬರ್ಬರ್ತ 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 ಈಗ ರಗಡ್ ಇಂಪ್ರೂವ್ ಮಾಡಿದಾನ. ಇಂಪ್ರೂವ್ ಮಾಡಿ ಅಂಬುದು ಒಂದು 10 ಗುಂಟೆ ಬಾಸುಮತಿನ ಐತಿ.
ಹಾಂ ರೀ.
ಆದ್ರೆ ಏನೈತಿ, ಅದ 1 ರೂಪಾಯಿಗೆ ಒಂದು ತಪ್ಪಲು ಮಾರೈತಿ.
ಹಾಂ.
ಮುಸಲ್ರ ಹಬ್ಬ ಬಂದು ಅಂದ್ರೆ ಭಾಳ ಬೇಡಿಕೆ ಅದು. ರೋಜಾ ತಿಂಗಳ, ಗ್ಯಾರವೆ ತಿಂಗಳ ಅಂತ ಬರ್ತಾವು, ಭಾಳ ಬೇಡಿಕೆ. ಅದು 12 ತಿಂಗಳು ಮಾರೈತಿ. ಖಾನಾವಳಿಗೆ ಯಾರು ಹೋಯ್ತಾರು, ನಮ್ಮ ರೈತರು ಹೋಯ್ತಾರು, ನಾವು ರೇಷನ್ ಅಕ್ಕಿಯಾರ ಎಲ್ಲರಿಗೂ ಒಂದು ತಪ್ಪಲು ಬೇಕಾ, ಕಿಲಿಗೆ ಒಂದು ತಪ್ಪಲು ಬೇಕಾ.
ಹಾಂ.
ಆ ಹಾಕಿರ ಹಣ್ಣುಗಳು ಚಲೋ ಆಕೈತಿ ಹೇಳಿ ಅದು ಒಂದು ತಪ್ಪಲಿಗನ 1 ರೂಪಾಯಿಗೆ ಒಂದು ತಪ್ಪಲು ಮಾರೈತಿ. ಒಂದು 50 ತಪ್ಪಲ ಹಾಕಿ ಕಟ್ತು ಒಂದು 40 ರೂಪಾಯಿ, 50 ರೂಪಾಯಿ, 60 ರೂಪಾಯಿ ಒಂದು ಸೂಡು ಮಾಡ್ತಾವೆ.
ಮಾರ್ಕೆಟಿಂಗ್.
50 ತಪ್ಪಲಿಗೆ ರೂಪಾಯಿಗೆ ಒಂದು ತಪ್ಪಲು ಮಾರೈತಿ. ಅದು ಏನೈತಿ, ನಾವು ದಿನ ಮುರಿದು ಮಾರ್ಕೋತವಾರ ಒಂದು ಗುಂಟೆಗೆ 1 ಲಕ್ಷ ರೂಪಾಯಿ ಲಾಭ ಅಗ್ದಿ ಆರಾಮ ಆಕೈತಿ. ಒಂದು ಗುಂಟೆಗೆ ಲಕ್ಷ ರೂಪಾಯಿ ಲಾಭ ಆಕೈತಿ ಒಂದು ಗುಂಟೆಗೆ ಒಂದು ವರ್ಷಕ್ಕೆ. ಈ ಪ್ರಕಾರ ಅದಕ್ಕೆ ಖರ್ಚಿಲ್ಲ ಇಲ್ಲ ಅಂತ ಮಾಡ್ರ ನಮ್ಮ ರೈತರ ಸಮಗ್ರ ಕೃಷಿ ಮಾಡೋದು.
ಹಾಂ ರೀ.
ಸಮಗ್ರ ಕೃಷಿ ಅಂದ್ರೆ ಇಂಥವೆಲ್ಲ ತಕ್ಕ ನಾವು ನಮ್ಮ ಈಟ ಹೊಲ್ದಾಗನ ಎಲ್ಲ ಬೆಳೆದ್ರ ಎಲ್ಲಾದ್ರೂ ಒಂದು ದೊಡ್ಡ ದೊಡ್ಡ ಲಾಭ ಅಂದ್ರೂ ಹೆಚ್ಚು ಲಾಭ ಆಕೈತಿ. ಕೈಬಿಂದ ಒಂದೇ ಥರ ಆದ್ರೆ ಲಾಭ ಆಗೋದಿಲ್ಲ. ಈ ಸಮಗ್ರ ಕೃಷಿ ಕೈಬಿಂದ ಹೆಚ್ಚು ಲಾಭ ಇದೆ ಅಂತ ಹೇಳಿ.
ನೋಡಿದ್ರಲ್ಲ ವೀಕ್ಷಕರೇ, ಅತಿ ಕಡಿಮೆ ಭೂಮಿಯಲ್ಲಿ ಸಮಗ್ರ ಕೃಷಿಯಿಂದ ಹೆಚ್ಚು ಆದಾಯವನ್ನು ಹೇಗೆ ಗಳಿಸಬಹುದು ಅಂತ ನಮ್ಮ ಸನ್ ಯಮನಪ್ಪ ರಾಜಾಪುರಿ ಅವರು ತಿಳಿಸ್ಕೊಟ್ಟಿದ್ದಾರೆ. ನೀವು ನಿಮ್ಮ ಅನಿಸಿಕೆಗಳನ್ನು ನಮಗೆ ತಿಳಿಸಬೇಕಾದಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಹಾಗೂ ನೇರವಾಗಿ ಫೋನ್ ಮಾಡಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸಬಹುದು.